afzalpur ತಾಲೂಕಿನ ದೇವಲ ಗಾಣಗಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮು ಕಾಂಬ್ಳೆ ನೆರವೇರಿಸಿದರು. ಇನ್ನು ಧ್ವಜಾರೋಹಣವನ್ನು ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಸುನಂದ ಮಠ ನೆರವೇರಿಸಿದರು ಮತ್ತು ಗಣರಾಜ್ಯೋತ್ಸವ ಕುರಿತು ಹಲವಾರು ವಿದ್ಯಾರ್ಥಿಗಳು ಅನಿಸಿಕೆಗಳನ್ನು ಹಂಚಿಕೊಂಡರು ಹಾಗೂ ಗಣರಾಜ್ಯೋತ್ಸವದ ವಿಶೇಷತೆ ಕುರಿತು ಮಕ್ಕಳಿಗೆ ಶಾಲೆಯ ಶಿಕ್ಷಕರಾದ ಪೀರಪ್ಪ ಹೇರೂರ್ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುದ್ದು ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮವನ್ನು ಶ್ರೀಮತಿ ಸುರೇಖಾ ಕೃಷ್ಣಪ್ಪ ನಿರೂಪಿಸಿದರು. ಲಕ್ಷ್ಮೀ ದತ್ತುರ್ಗಾವ್ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕಿಯರಾದ ಅನ್ನಪೂರ್ಣ ಇಂದು ಮತ್ತು ಪೂಜಾರಿ, ದಾನಮ್ಮ ಸಾಂಬ್ಳೆ, ಸಹ ಶಿಕ್ಷಕರಾದ ಮೈಬೂಬ್ ಸಾಬ್, ಶಿವಾನಂದ್ ಸೇರಿದಂತೆ ಗ್ರಾಮದ ಅನೇಕರು ಗಣ್ಯರು ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ವಿಠಲನ ಪಾದ ಹಿಂಗದೆ ಭಜಿಪೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಧನ್ಯವಾದ.
ವೇದಿಕೆಯನ್ನು ಮೇಲೆ ಕುಳಿತಿರುವಂತಹ ನಮ್ಮ ಶಾಲೆಯ ಎಸ್ ಅಧ್ಯಕ್ಷರಾದಂತಹ ರಾಮು ಕಾಂಬ್ಳೆ ಅವರಿಗೆ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಉರ್ದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ.